ನಮಸ್ಕಾರ. ಇಂದಿನ ನಮ್ಮ ವಿಶೇಷ ಚರ್ಚೆಗೆ ಸ್ವಾಗತ. ನೀವು ಜೆಬಿಸಿ ಅಂತ ಕೇಳಿದ್ದೀರಾ? ಜೆಬಿಸಿ ಅಂದ್ರೆ ಆ ಬೈಬಲ್ ಅಧ್ಯಯನ ಮಾಡೋರ್ಗೆ ಇದು ಚೆನ್ನಾಗ್ ಗೊತ್ತಿರುತ್ತೆ, ಜೆರೋಮ್ ಬಿಬ್ಲಿಕಲ್ ಕಾಮೆಂಟ್ರಿ.
ಹೌದು, ಬೈಬಲ್ನ ಆಳವಾದ ತಿಳುವಳಿಕೆಗೆ ತುಂಬಾನೇ ಇದು ಪ್ರಮುಖವಾದ ಆಕರ ಗ್ರಂಥ.
ಇದರ ಹೆಸರು ಬಂದಿರೋದೇ ಸಂತ ಜೆರೋಮ್ ಅವರಿಂದ. ಅವರ ಪಾಂಡಿತ್ಯ ಎಷ್ಟಿತ್ತಂದ್ರೆ ಆ ಕಾಲದವರೇ ಆದ ಸಂತ ಅಗಸ್ಟೀನ್ ಒಂದು ಮಾತು ಹೇಳಿದ್ರು.
ಹೌದು, ಜೆರೋಮ್ಗೆ ತಿಳಿಯದ ವಿಷಯ ಬೇರೆ ಯಾವ ಮನುಷ್ಯನಿಗೂ ತಿಳಿದಿರಲು ಸಾಧ್ಯವಿಲ್ಲ ಅಂತ. ಅದು ಅತಿಶಯೋಕ್ತಿಯನ್ನಲ್ಲ ಬಿಡಿ.
ನಿಜ, ಅಂತಹ ಅಸಾಧಾರಣ ವ್ಯಕ್ತಿತ್ವ ಅವರದು. ಇವತ್ತು ನಾವು ಆ ಸಂತ್ ಜೆರೋಮ್ ಅವರ ಜೀವನ, ಅವರ ಆ ಅಗಾಧ ಪಾಂಡಿತ್ಯ ಮತ್ತೆ ಮುಖ್ಯವಾಗಿ ಅವರ ಬೈಬಲ್ ಭಾಷಾಂತರ ಇದೆಯಲ್ಲ, ಅದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ ಅಂತ.
ಖಂಡಿತ.
ನಮ್ಮ ಈ ಮಾತುಕತೆಗೆ ಅವರ ಬಗ್ಗೆ ಲಭ್ಯ ಇರೋ ಜೀವನ ಚರಿತ್ರೆಯ ಕೆಲವು ಆಯ್ದ ಭಾಗಗಳೇ ಆಧಾರ.
ಹೌದು, ನಮ್ಮ ಉದ್ದೇಶ ಏನಂದ್ರೆ ಕೇವಲ ಅವರ ಜೀವನದ ಘಟನೆಗಳನ್ನ ಲಿಸ್ಟ್ ಮಾಡೋದಲ್ಲ. ಅದಕ್ಕಿಂತ ಹೆಚ್ಚಾಗಿ ಅವರ ವಿದ್ವತ್ತಿನ ಆಳ, ಅವರ ಶ್ರಮದ ಹಿಂದಿನ ಪ್ರೇರಣೆಗಳೇನು, ಮತ್ತೆ ಅವರ ಕೆಲಸ, ವಿಶೇಷವಾಗಿ ಆ ವಲ್ಗೇಟ್ ಅಂತಾರಲ್ಲ,
ಹೌದು, ವಲ್ಗೇಟ್.
ಆ ಬೈಬಲ್ ಭಾಷಾಂತರ, ಅದು ಹೇಗೆ ನೂರಾರು ವರ್ಷಗಳ ಕಾಲ ಕ್ರೈಸ್ತ ಚಿಂತನೆ, ಸಂಸ್ಕೃತಿ ಮೇಲೆಲ್ಲ ಪ್ರಭಾವ ಬೀರ್ತು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು. ಅವರು ಬರೀ ಭಾಷಾಂತರಕಾರರಲ್ಲ, ಒಂದು ರೀತಿ ಬೌದ್ಧಿಕ ಶಕ್ತಿ ಇದ್ದಾಗೆ.
ಹಾಗಾದ್ರೆ ಬನ್ನಿ, ಈ ಜ್ಞಾನ ತಪಸ್ವಿಯ ಜೀವನದ ಪುಟಗಳನ್ನ ತೆರೆಯೋಣ. ಅವರ ಆ ಆರಂಭಿಕ ಜೀವನ, ಶಿಕ್ಷಣ ಅಲ್ಲಿಂದ ಶುರು ಮಾಡೋಣ ಅಲ್ವಾ?
ಸರಿ.
ಜೆರೋಮ್ ಹುಟ್ಟಿದ್ದು ಆಮ್, ಸುಮಾರು ಕ್ರಿಸ್ತ ಶಕ ಮುನ್ನೂರ ನಲವತ್ತರ ದಶಕದಲ್ಲಿ, ಅಂದ್ರೆ ಮುನ್ನೂರ ನಲವತ್ತೆರಡು ಅಥವಾ ಮುನ್ನೂರ ನಲವತ್ತೇಳು ಇರಬಹುದು. ಸ್ಟ್ರಿಡೋನಿಯಸ್ ಅನ್ನೋ ಜಾಗದಲ್ಲಿ, ಈಗಿನ ಬಾಲ್ಕನ್ ಪ್ರದೇಶ ಅನ್ಸುತ್ತೆ.
ಹ್ಮ್
ಅವರ ಪೂರ್ತಿ ಹೆಸರು ಯುಸೇಬಿಯುಸ್ ಹಿರೋನಿಯುಸ್ ಸೋಫ್ರೋನಿಯುಸ್ ಅಂತ. ಸ್ವಲ್ಪ ಕಷ್ಟ ಇದೆ ಹೆಸರು.
ಹೌದು. ಅವರು ಒಂದು ಕ್ರೈಸ್ತ ಕುಟುಂಬದಲ್ಲೇ ಹುಟ್ಟಿದ್ದು. ಅವರ ತಂದೆ ತಾಯಿಗೆ ಶಿಕ್ಷಣದ ಬಗ್ಗೆ ಬಹಳ ಕಾಳಜಿ ಇತ್ತು. ಚಿಕ್ಕ ವಯಸ್ಸಲ್ಲೇ ಅವನಲ್ಲಿದ್ದ ಆ, ಪ್ರತಿಭೆಯನ್ನ ಗುರ್ತಿಸಿದ್ರು.
ಓ.
ಹಾಗಾಗಿ ಒಳ್ಳೆ ಭವಿಷ್ಯಕ್ಕೋಸ್ಕರ ಅವನನ್ನ ರೋಮ್ಗೆ ಕಳಿಸಿದ್ರು, ಉನ್ನತ ಶಿಕ್ಷಣಕ್ಕೆ. ಆ ಕಾಲಕ್ಕೆ ರೋಮ್ ಅಂದ್ರೆ ಸಾಮ್ರಾಜ್ಯದ ಕೇಂದ್ರ ಅಲ್ವಾ?
ಹೌದು ಹೌದು.
ಅಲ್ಲಿ ಜೆರೋಮ್ ಪೂರ್ತಿಯಾಗಿ ಅಧ್ಯಯನದಲ್ಲೇ ಮುಳುಗಿ ಹೋದ್ರು. ಭಾಷೆ, ವ್ಯಾಕರಣ, ವಾಕ್ಚಾತುರ್ಯ ಅಂದ್ರೆ ರಿಟಾರಿಕ್, ತತ್ವಶಾಸ್ತ್ರ, ದೈವಶಾಸ್ತ್ರ, ಹೀಗೆ ಬಹಳಷ್ಟು ವಿಷಯಗಳಲ್ಲಿ ಪರಿಣತಿ ಸಾಧಿಸಿದ್ರು. ಲ್ಯಾಟಿನ್ ಅವರ ತಾಯಿ ಭಾಷೆನೇ, ಆದರೆ ಗ್ರೀಕ್ ಕೂಡ ಚೆನ್ನಾಗಿ ಕಲ್ತರು.
ಆ ಕಾಲದ ಶ್ರೇಷ್ಠ ಲೇಖಕರು ವರ್ಜಿಲ್, ಸಿಸೆರೋ, ಟೆರೆನ್ಸ್ ಇವರೆಲ್ಲರ ಪುಸ್ತಕಗಳನ್ನ ಆಳವಾಗಿ ಓದಿದ್ರು ಅಂತ ಕೇಳಿದಿನಿ. ಇದು ಇದು ಕುತೂಹಲಕಾರಿ, ಯಾಕಂದ್ರೆ ಮುಂದೆ ಅವರ ಜೀವನ ಪೂರ್ತಿ ಧರ್ಮಗ್ರಂಥಕ್ಕೆ ಮೀಸಲಾಗುತ್ತೆ.
ಈ ಕ್ಲಾಸಿಕಲ್ ಶಿಕ್ಷಣ ಏನಾದ್ರೂ ಅವರ ಮುಂದಿನ ಕೆಲ್ಸಕ್ಕೆ ಸಹಾಯ ಆಯ್ತಾ?
ಅದು ಆ ತುಂಬಾನೇ ಮುಖ್ಯವಾದ ಪ್ರಶ್ನೆ ಕೇಳಿದ್ರಿ. ಈ ಶಾಸ್ತ್ರೀಯ ಶಿಕ್ಷಣ ಇದೆಯಲ್ಲ, ಅದೇ ಅವರ ಭಾಷಾ ಕೌಶಲ್ಯಕ್ಕೆ, ಆಮೇಲೆ ತರ್ಕಬದ್ಧವಾಗಿ ಯೋಚನೆ ಮಾಡೋಕೆ, ಅವರ ಬರವಣಿಗೆ ಶೈಲಿಗೆಲ್ಲ ಒಂದು ಗಟ್ಟಿ ಬುನಾದಿ ಹಾಕಿದ್ದು.
ಹ್ಮ್
ನೋಡಿ, ಸಿಸರೋ ಥರದವರ ವಾಕ್ಚಾತುರ್ಯದ ಅಧ್ಯಯನ ಮಾಡಿದ್ರಿಂದ ತಮ್ಮ ವಾದಗಳನ್ನ ಸ್ಪಷ್ಟವಾಗಿ, ಪರಿಣಾಮಕಾರಿಯಾಗಿ ಮಂಡಿಸೋಕೆ ಅವರಿಗೆ ಸಹಾಯ ಆಯಿತು. ಮುಂದೆ ಬೈಬಲ್ ವ್ಯಾಖ್ಯಾನ ಬರೆಯುವಾಗ ಅಥವಾ ಬೇರೆಯವರ ಜೊತೆ ವಾದ ಮಾಡುವಾಗ ಇದೆಲ್ಲ ತುಂಬಾನೇ ಉಪಯೋಗಕ್ಕೆ ಬಂತು. ಆದ್ರೆ ಇದೇ ಶಾಸ್ತ್ರೀಯ ಸಾಹಿತ್ಯದ ಮೇಲಿನ ಪ್ರೀತಿ ಅವರ ಜೀವನದಲ್ಲಿ ಒಂದು ದೊಡ್ಡ ಆ ಆಂತರಿಕ ಸಂಘರ್ಷಕ್ಕೂ ಕಾರಣ ಆಯಿತು.
ಆದ್ರೆ ಹೌದು, ಅದನ್ನು ಕೇಳಿದಿನಿ. ರೋಮ್ನಲ್ಲಿದ್ದಾಗ ಬರೀ ಓದುವಷ್ಟೇ ಇರ್ಲಿಲ್ಲ. ಯುವಕನಾಗಿದ್ದಾಗ ಕೆಲವು ಹಂಗೆ ನೈತಿಕವಾಗಿ ದಾರಿ ತಪ್ಪಿದ್ದು ಇತ್ತು ಅಂತ ಹೇಳ್ತಾರಲ್ವಾ?
ಹ್ಮ್
ಆದ್ರೆ ಆಮೇಲೆ ಬಹಳ ಪಶ್ಚಾತ್ತಾಪ ಪಟ್ರು. ಅವರು ಆಗಾಗ ರೋಮ್ನ ಕ್ಯಾಟಕಾಂಬ್ಸ್ಗೆ ಹೋಗ್ತಿದ್ರಂತೆ. ಅಂದ್ರೆ ಆ ಹಳೇ ಕಾಲದ ಕ್ರೈಸ್ತರ ಸಮಾಧಿಗಳಿದ್ದ ಸುರಂಗ ಮಾರ್ಗಗಳು.
ಹೌದು.
ಅಲ್ಲಿ ಹೋಗಿ ಸಾವು, ಆಮೇಲೆ ಆ ನ್ಯಾಯ ತೀರ್ಪಿನ ದಿನ, ಇದ್ರ ಬಗ್ಗೆಲ್ಲ ಯೋಚನೆ ಮಾಡ್ತಿದ್ರಂತೆ. ಇದೇ ಅವರ ಪರಿವರ್ತನೆಯ ಆರಂಭ ಇರಬಹುದಾ?
ಖಂಡಿತವಾಗಿಯೂ. ಆ ಪಶ್ಚಾತ್ತಾಪ, ಆ ಚಿಂತನೆಗಳೇ ಅವರ ಆಧ್ಯಾತ್ಮಿಕ ಪಯಣದ ಮೊದಲ ಹೆಜ್ಜೆಗಳು. ಆ ಕಾಲದಲ್ಲಿ ಈಗಿನ ಹಾಗೆ ಚಿಕ್ಕ ಮಕ್ಕಳಾಗಿದ್ದಾದೆ ಜನಾಸ್ನಾನ ಕೊಡ್ತಿರ್ಲಿಲ್ಲ.
ಓ, ಹಾಗಾ?
ಹೌದು. ಸುಮಾರು ಮೂವತ್ತು ವರ್ಷ ವಯಸ್ಸಲ್ಲಿ ರೋಮ್ ಬಿಡೋ ಮುಂಚೆ ಅವರು ಜ್ಞಾನಸ್ನಾನ ಪಡೆದು ಅಧಿಕೃತವಾಗಿ ಕ್ರೈಸ್ತ ಸಮುದಾಯಕ್ಕೆ ಸೇರಿದ್ರು. ಇದು ಅವರ ಜೀವನದ ದಾರಿಯನ್ನೇ ಬದಲಾಯಿಸಿದ ಒಂದು ಮುಖ್ಯವಾದ ಘಟ್ಟ.
ಜ್ಞಾನಸ್ನಾನ ಆದ್ಮೇಲೆ ಅವರ ಜ್ಞಾನದ ದಾಹ ಏನೂ ಕಮ್ಮಿ ಆಗ್ಲಿಲ್ಲ, ಬದಲಿಗೆ ಇನ್ನಷ್ಟು ಜಾಸ್ತಿ ಆಯ್ತು ಅನ್ಸುತ್ತೆ. ಅವರು ಒಂದೇ ಕಡೆ ನಿಲ್ಲಿಲ್ಲ ಅಲ್ವಾ?
ಹೌದು, ಅವರ ಆ ಜ್ಞಾನದ ಹಸಿವಿದೆಯಲ್ಲ, ಅದು ಅವರನ್ನ ಹಲವು ಕಡೆ ಕರ್ಕೊಂಡು ಹೋಯಿತು. ಉತ್ತರ ಇಟಲಿಯ ಅಕ್ವಿಲಿಯಾ, ಆಮೇಲೆ ಟ್ರೆವೆಸ್ ಅಂತ. ಇವೆಲ್ಲ ಆ ಕಾಲದಲ್ಲಿ ಕ್ರೈಸ್ತ ವಿರಕ್ತ ಜೀವನ ಮತ್ತೆ ದೈವಶಾಸ್ತ್ರ ಅಧ್ಯಯನದ ಮುಖ್ಯ ಕೇಂದ್ರಗಳಾಗಿದ್ವು.
ಹ್ಮ್
ಅಲ್ಲಿ ಅವರ ಥರಾನೇ ಇದ್ದ ಬೇರೆಯವರ ಜೊತೆ ಸೇರ್ಕೊಂಡು ತಮ್ಮ ಆಧ್ಯಾತ್ಮಿಕ ಜೀವನವನ್ನ ಗಟ್ಟಿ ಮಾಡ್ಕೊಂಡ್ರು. ಆದರೆ ಅವರ ನಿಜವಾದ ತುಡಿತ ಇದ್ದಿದ್ದು ಬೈಬಿಲ್ನ ಮೂಲ ಭಾಷೆಗಳನ್ನ ಕಲಿಯೋದ್ರ ಕಡೆಗೆ. ಅದಕ್ಕೋಸ್ಕರ ಅವರು ಪೂರ್ವಕ್ಕೆ ಹೋದ್ರು, ಅಂತಿಯೋಕ್ಯಕ್ಕೆ, ಈಗಿನ ಸಿರಿಯಾ ಹತ್ರ.
ಅಂತ್ಯೋಕ್ಯದಲ್ಲಿ ಅವರ ಜೀವನವನ್ನೇ ಬದಲಾಯಿಸಿದ ಒಂದು ಘಟನೆ ನಡೀತು ಅಂತ ಕೇಳಿದಿವಿ. ಅದೇನಾ ಆ ಪ್ರಸಿದ್ಧವಾದ ಕನಸು?
ಅದೇ, ಅದು ಅವರ ಜೀವನದ ಒಂದು ನಿರ್ಣಾಯಕ ತಿರುವಂತಾನೆ ಹೇಳ್ಬೋದು. ಆ ಕನಸಲ್ಲಿ ಅವರು ದೇವರ ನ್ಯಾಯಾಸನದ ಮುಂದೆ ನಿಂತಾಗೆ ಕಂಡ್ರಂತೆ.
ಓ.
ನ್ಯಾಯಾಧೀಶ ಕೇಳಿದ್ದಂತೆ, ನೀನು ಯಾರು ಅಂತ. ಅದಕ್ಕೆ ಜೆರೋಮ್ ನಾನೊಬ್ಬ ಕ್ರೈಸ್ತ ಅಂದಿದ್ದಾರೆ. ಆಗ ನ್ಯಾಯಾಧೀಶ ಖಾರವಾಗಿ ಹೇಳಿದಂತೆ, ಸುಳ್ಳು, ನೀನು ಕ್ರೈಸ್ತನಲ್ಲ, ಸಿಸೆರೋನ ಅನುಯಾಯಿ, ನಿನ್ನ ನಿಧಿ ಎಲ್ಲಿದೆಯೋ ನಿನ್ನ ಹೃದಯಾನೂ ಅಲ್ಲೇ ಇರತ್ತೆ ಅಂತ. ಈ ಮಾತುಗಳು ಆ ಜೆರೋಮ್ ಅವರ ಆತ್ಮಸಾಕ್ಷಿಯನ್ನೇ ಅಲ್ಲಾಡಿಸಿಬಿಡ್ತು.
ಅಬ್ಬಾ.
ಅಂದ್ರೆ ಲೌಕಿಕ ಸಾಹಿತ್ಯದ ಮೇಲಿನ ಅವರ ಪ್ರೀತಿ ಕ್ರಿಸ್ತನ ಮೇಲಿನ ಭಕ್ತಿಗಿಂತ ಹೆಚ್ಚಾಗಿದೆ ಅನ್ನೋ ಅರಿವು ಅವರಿಗೆ ಆ ಕನಸಿನಿಂದಾಯ್ತಾ? ಅದು ಅದು ಕೇವಲ ಸಾಂಕೇತಿಕವಾಗಿತ್ತಾ ಅಥವಾ ನಿಜವಾಗ್ಲೂ ಅವರ ಜೀವನದ ದಿಕ್ಕನ್ನೇ ಬದಲಾಯ್ತಾ? ದಾಖಲೆಗಳು ಏನು ಹೇಳ್ತವೆ?
ದಾಖಲೆಗಳು ಅದನ್ನ ಜೆರೋಮ್ ಅವರ ಜೀವನದ ದಿಕ್ಕನ್ನೇ ಬದಲಾಯಿಸಿದ ಘಟನೆ ಅಂತಾನೆ ಪರಿಗಣಿಸ್ತವೆ. ಅದು ಸಾಂಕೇತಿಕವೋ ಅಕ್ಷರಶಃವೋ ಅನ್ನೋದಕ್ಕಿಂತ ಅದರ ಪರಿಣಾಮ ತುಂಬಾ ಮುಖ್ಯ. ಆ ಅನುಭವ ಆದ್ಮೇಲೆ ಜೆರೋಮ ಕ್ಲಾಸಿಕಲ್ ಪುಸ್ತಕಗಳನ್ನ ಓದೋದನ್ನ ನಿಲ್ಲಿಸಿ ತಮ್ಮನ್ನ ಪೂರ್ತಿಯಾದಿ ಕ್ರಿಸ್ತನಿಗೂ ಆತನ ವಾಕ್ಯ ಆದ ಬೈಬಲ್ಗೆ ಸಮರ್ಪಣೆ ಮಾಡಿಕೊಳ್ಳಕ್ಕೆ ಗಟ್ಟಿ ನಿರ್ಧಾರ ಮಾಡಿದ್ರು. ಅವರು ಬ್ರಹ್ಮಚರ್ಯ ವ್ರತ ಸ್ವೀಕರಿಸಿ ದೇವರ ಸೇವೆಗೆ ತಮ್ಮ ಜೀವನ ಮುಡಿಪಾಗಿಟ್ರು.
ಈ ನಿರ್ಧಾರದ ನಂತರ ಅವರು
ಏಕಾಂತವಾಸಕ್ಕೆ ಹೋದ್ರು ಅಲ್ವಾ? ಸಿರಿಯಾದ ಚಾಲ್ಸಿಸ್ ಮರುಭೂಮಿಯಲ್ಲಿ ತಪಸ್ವಿ ಜೀವನ ನಡೆಸಿದ್ರು. ಇದು ಅವರ ಮುಂದಿನ ದೊಡ್ಡ ಕೆಲಸಕ್ಕೆ ಒಂದು ತಯಾರಿಯಾಗಿತ್ತಾ?
ಹೌದು, ಖಂಡಿತವಾಗಿಯೂ. ಆ ಮರುಭೂಮಿಲಿ ಏಕಾಂತವಾಗಿ ಕಳೆದಿದ್ದು ಸುಮಾರು ಐದು ವರ್ಷ. ಅದು ತುಂಬಾನೇ ಕಷ್ಟ ಇತ್ತು, ಆದರೂ ಅವರ ಆಧ್ಯಾತ್ಮಿಕ ಮತ್ತು ಬೌದ್ಧಿಕ ಬೆಳವಣಿಗೆಗೆ ಬಹಳ ಮುಖ್ಯ ಆಯಿತು. ಅಲ್ಲಿ ಅವರು ಪ್ರಾರ್ಥನೆ, ತಪಸ್ಸು, ಗ್ರೀಕ್ ಭಾಷೆಯನ್ನ ಇನ್ನಷ್ಟು ಆಳವಾಗಿ ಓದಿದ್ದು, ಮತ್ತೆ ಮುಖ್ಯವಾಗಿ ಹಳೆ ಒಡಂಬಡಿಕೆಯ ಮೂಲ ಭಾಷೆ ಅಂದ್ರೆ ಹಿಬ್ರು, ಅದನ್ನ ಕಲಿಯೋಕೆ ಶುರು ಮಾಡಿದ್ರು.
ಹ್ಮ್
ಅದು ಅಷ್ಟು ಸುಲಭದ ಕೆಲ್ಸ ಆಗಿರ್ಲಿಲ್ಲ ನೋಡಿ. ಆ ಕಾಲದಲ್ಲಿ ಹಿಬ್ರು ಕಲಿಯೋಕೆ ಯಹೂದಿ ಪಂಡಿತರ ಸಹಾಯ ಬೇಕಿತ್ತು. ಅದು ಅಷ್ಟು ಸುಲಭವಾಗಿ ಸಿಗ್ತಿರ್ಲಿಲ್ಲ.
ಈ ಪರಿಶ್ರಮದಿಂದಲೇ ಅವರು ಲ್ಯಾಟಿನ್, ಗ್ರೀಕ್, ಹಿಬ್ರೂ ಭಾಷೆಗಳಲ್ಲಿ ಅಸಾಧಾರಣ ಪಾಂಡಿತ್ಯ ಗಳಿಸಿದರು. ಕೆಲವರು ಅವರು ಅರಾಮೀಕನ ಒಂದು ರೂಪ ಕಾಲ್ಡಿಕ್ ಭಾಷೆಯನ್ನು ಬಲ್ಲವರಾಗಿದ್ರು ಅಂತನೂ ಹೇಳ್ತಾರೆ. ಈ ಭಾಷಾ ಪಾಂಡಿತ್ಯವೇ ಮುಂದೆ ಅವರ ದೊಡ್ಡ ಕೊಡುಗೆಗೆ ಅಡಿಪಾಯ ಆಯಿತು. ನಿಜ. ಮರುಭೂಮಿ ಜೀವನದ ನಂತರ ಸುಮಾರು ಕ್ರಿಸ್ತಶಕ ಮುನ್ನೂರ ಎಂಬತ್ತರಲ್ಲಿ, ಅಂದ್ರೆ ಅವರಿಗೆ ಮೂವತ್ತೊಂಬತ್ತು ವರ್ಷ ವಯಸ್ಸಿದ್ದಾಗ, ಆಂತಿಯೋಕ್ಯಾದಲ್ಲಿ ಅವರಿಗೆ ಯಾಜಕ ದೀಕ್ಷೆ ಸಿಕ್ತು. ಆದರೆ ಯಾಜಕರಾದ ಮೇಲೂ ಅವರ ಓದು ನಿಲ್ಲಿಲಿಲ್ಲ.
ಓ.
ಅವರು ಕಾನ್ಸ್ಟಾಂಟಿನೋಪಲ್ಗೆ ಹೋಗಿ ಆ ಕಾಲದ ಶ್ರೇಷ್ಠ ದೈವಶಾಸ್ತ್ರಜ್ಞರಲ್ಲಿ ಒಬ್ಬರಾದ ಸಂತ ಗ್ರೆಗೊರಿ ನಯಾನ್ಸೆನ್ ಅವರ ಹತ್ರ ಸ್ವಲ್ಪ ಕಾಲ ಅಧ್ಯಯನ ಮಾಡಿದ್ರು. ಅಲ್ಲಿ ಅವರು ನೈಸೀನ್ ಧರ್ಮಸೂತ್ರ, ಅಂದ್ರೆ ನೈಸೀನ್ ಕ್ರೀಡ್ ಅಂತೀವಲ್ಲ,
ಹೌದು, ಕ್ರೈಸ್ತ ಧರ್ಮದ ಮೂಲ ನಂಬಿಕೆಗಳ ಬಗ್ಗೆ.
ಹೌದು, ಅದರ ಬಗ್ಗೆ ಆಳವಾದ ಜ್ಞಾನ ಪಡ್ಕೊಂಡ್ರು.
ಹ್ಮ್ ಈ ಪಾಂಡಿತ್ಯ, ಈ ಅನುಭವ ಎಲ್ಲ ಸೇರಿ ಅವರನ್ನ ಮತ್ತೆ ರೋಮ್ಗೆ ಕರ್ಕೊಂಡ್ ಬಂತು. ಸುಮಾರು ಕ್ರಿಸ್ತಶಕ ಮುನ್ನೂರ ಎಂಬತ್ತೆರಡರಲ್ಲಿ ಆಗಿನ ಪೋಪ್ ಡಮಾಸಸ್ ಒನ್ ಅವರು ಜೆರೋಮ್ ಅವರನ್ನ ತಮ್ಮ ಕಾರ್ಯದರ್ಶಿಯಾಗಿ, ಸಲಹೆಗಾರರಾಗಿ ನೇಮಕ ಮಾಡಿದ್ರು ಅಂತ.
ಹೌದು.
ರೋಮ್ನಲ್ಲಿದ್ದ ಈ ಐದು ವರ್ಷಗಳು ತುಂಬಾನೇ ಆ ಫಲಪ್ರದವಾಗಿದ್ವಲ್ವಾ?
ಹೌದು, ಅದು ಬಹಳ ಮುಖ್ಯವಾದ ಸಮಯ. ಪೋಪ್ ಡಮ್ಯಾಸಸ್ಗೆ ಜೆರೋಮ್ ಅವರ ಪಾಂಡಿತ್ಯದ ಬಗ್ಗೆ ಚೆನ್ನಾಗಿ ಗೊತ್ತಿತ್ತು. ಆ ಕಾಲದಲ್ಲಿ ಲ್ಯಾಟಿನ್ ಭಾಷೆಯಲ್ಲಿ ಸಿಗ್ತಿದ್ದ ಬೈಬಲ್ ಪ್ರತಿಗಳು ಬಹಳಷ್ಟಿದ್ವು. ಆದರೆ ಅವುಗಳಲ್ಲಿ ತುಂಬಾ ತಪ್ಪುಗಳಿದ್ದು ಭಾಷಾಂತರಗಳು ಸರಿಯಾಗಿರಲಿಲ್ಲ. ಪೋಪ್ಗೆ ಒಂದು ಅಧಿಕೃತವಾದ ನಿಖರವಾದ ಲ್ಯಾಟಿನ್ ವರ್ಷನ್ ಬೇಕಿತ್ತು. ಅದಕ್ಕೋಸ್ಕರ ಅವರು ಜೆರೋಮ್ಗೆ ಹೊಸ ಒಡಂಬಡಿಕೆಯನ್ನ ಗ್ರೀಕ್ ಮೂಲದಿಂದ ಮತ್ತು ಹಳೆ ಒಡಂಬಡಿಕೆಯನ್ನ ಹಿಬ್ರೂ ಮೂಲದಿಂದ ಲ್ಯಾಟಿನ್ಗೆ ಭಾಷಾಂತರಿಸೋ ದೊಡ್ಡ ಜವಾಬ್ದಾರಿ ವಹಿಸಿದ್ರು.
ಜೆರೋಮ್ ರೋಮ್ನಲ್ಲಿದ್ದಾಗಲೇ ಹೊಸ ಒಡಂಬಡಿಕೆಯ ಭಾಷಾಂತರ ಕೆಲಸ ಶುರು ಮಾಡಿದ್ರು.
ಭಾಷಾಂತರದ ಜೊತೆಗೆ ಅವರು ರೋಮ್ನಲ್ಲಿ ಒಂದು ಲೈಬ್ರರಿ ಶುರು ಮಾಡಿದ್ರು. ಮತ್ತೆ ಮಾರ್ಸೆಲಾ, ಪೌಲಾ, ಯುಸ್ಟೋಕಿಯಂ ಅಂತ ಕೆಲವು ಶ್ರೀಮಂತ ವಿದ್ಯಾವಂತ ಮಹಿಳೆಯರಿಗೆ ಬೈಬಲ್ ಅಧ್ಯಯನದಲ್ಲಿ ಗೈಡೆನ್ಸ್ ಕೊಡ್ತಿದ್ರು. ಆದ್ರೆ ಅವರ ಈ ಕೆಲ್ಸಗಳು ಮತ್ತೆ ಅವರ ನೇರ ನುಡಿಗಳು ಸ್ವಲ್ಪ ವಿವಾದಕ್ಕೂ ಕಾರಣ ಆದ್ವು ಅಲ್ವಾ?
ಅದು ನಿಜ. ಜೆರೋಮ್ ಅವರ ವ್ಯಕ್ತಿತ್ವ ಸ್ವಲ್ಪ ಆಮ್, ಸಂಕೀರ್ಣವಾಗಿತ್ತು. ಅವರು ತುಂಬ ಶಿಸ್ತಿನವರು, ಜ್ಞಾನದಾಯಿಗಳು, ಧರ್ಮನಿಷ್ಠರು. ಆದರೆ ಅಷ್ಟೇ ಕೋಪಿಷ್ಠರು ಕೂಡ. ತಮ್ಮ ಅಭಿಪ್ರಾಯಗಳನ್ನು ಖಡಾಖಂಡಿತವಾಗಿ ಹೇಳೋರು, ತಪ್ಪು ಕಂಡ್ರೆ ತುಂಬಾ ತೀಕ್ಷ್ಣವಾಗಿ ಟೀಕೆ ಮಾಡೋರು.
ಹ್ಮ್
ಅವರ ಬರವಣಿಗೆ ತುಂಬಾ ಶಾರ್ಪ್ ಆಗಿತ್ತು, ಕೆಲವೊಮ್ಮೆ ವ್ಯಂಗ್ಯವಾಗಿಯೂ ಇರ್ತಿತ್ತು. ಅವರು ರೋಮ್ನಲ್ಲಿದ್ದ ಕೆಲವು ಪಾದ್ರಿಗಳ, ಶ್ರೀಮಂತರ ಆಡಂಬರ, ನೈತಿಕ ಸಡಿಲತೆ ಇದನ್ನೆಲ್ಲ ಕಟುವಾಗಿ ವಿರೋಧಿಸಿದ್ರು.
ಹ್ಮ್ ಈ ಕಠೋರತೆ, ಈ ನೇರ ನುಡಿ, ಇದು ಅವರ ಧಾರ್ಮಿಕ ಉದ್ದೇಶಕ್ಕೆ ಏನಾದ್ರೂ ಅಡ್ಡಿಯಾಗ್ಲಿಲ್ವಾ? ಕೆಲವೊಮ್ಮೆ ಅವರ ಟೀಕೆಗಳು ವೈಯಕ್ತಿಕ ದಾಳಿ ತರ ಕಾಣಿಸುತ್ತಲ್ಲ, ಅದು ಅವರ ಕೆಲಸಕ್ಕೆ ಹಿನ್ನಡೆ ಉಂಟು ಮಾಡ್ಲಿಲ್ವಾ?
ಇದು ಇದು ಸ್ವಲ್ಪ ಕಷ್ಟದ ಪ್ರಶ್ನೆ. ಕೆಲವರು ಅದನ್ನ ಅವರ ಅಹಂಕಾರ, ಅಸಹನೆ ಅಂತೆಲ್ಲ ಅಂದುಕೊಂಡ್ರೆ, ಇನ್ನು ಕೆಲವರು ಧರ್ಮದ ಸತ್ಯಗಳ ವಿಷಯದಲ್ಲಿ, ನೈತಿಕತೆ ವಿಷಯದಲ್ಲಿ ಅವರಿಗಿದ್ದ ಆಚರ ಅಚಲವಾದ ನಿಷ್ಠೆ, ಉತ್ಕಟತೆ, ಅದರ ಪರಿಣಾಮ ಅದು ಅಂತ ನೋಡ್ತಾರೆ.
ಹ್ಮ್
ಅವರ ಟೀಕೆಗಳು ಪರ್ಸನಲ್ ದ್ವೇಷದಿಂದ ಬಂದಿರಲಿಲ್ಲ, ಬದಲಿಗೆ ತಪ್ಪುಗಳನ್ನ ಸರಿ ಮಾಡಬೇಕು ಅನ್ನೋ ಉದ್ದೇಶ ಇತ್ತು ಅಂತ ಅವರನ್ನ ಬೆಂಬಲಿಸೋರು ಹೇಳ್ತಾರೆ. ಆದರೆ ಹೌದು, ಅವರ ಈ ಸ್ವಭಾವ ಅವರಿಗೆ ಅನೇಕ ಶತ್ರುಗಳನ್ನು ಸೃಷ್ಟಿ ಮಾಡ್ತು. ವಿಶೇಷವಾಗಿ ಅವರು ಗೈಡೆನ್ಸ್ ಕೊಡ್ತಿದ್ದ ಮಹಿಳೆಯರ ಜೊತೆಗಿನ ಅವರ ಒಡನಾಟದ ಬಗ್ಗೆ ಜನ ಅನುಮಾನದಿಂದ ನೋಡಿದ್ರು, ಆಧಾರ ಇಲ್ಲದ ಆರೋಪಗಳನ್ನು ಮಾಡಿದ್ರು.
ಹ್ಮ್
ಪೋಪ್ ಡಮಾಸಸ್ ಅವರ ರಕ್ಷಣೆ ಇದ್ದಾಗ ಇದು ಅಷ್ಟೊಂದು ತೊಂದರೆ ಕೊಡ್ಲಿಲ್ಲ ಅನ್ಸತ್ತೆ. ಆದರೆ ಕ್ರಿಸ್ತಶಕ ಮುನ್ನೂರ ಎಂಬತ್ನಾಲ್ಕರಲ್ಲಿ ಪೋಪ್ ತೀರ್ಕೊಂಡ ಮೇಲೆ ಜೆರೋಮ್ ಮೇಲಿನ ವಿರೋಧ, ಟೀಕೆಗಳೆಲ್ಲ ಜಾಸ್ತಿ ಆಯಿತು.
ಹೌದು, ಅವರ ಭಾಷಾಂತರ ಸರಿ ಇದೆಯಾ ಇಲ್ವಾ ಅಂತಾನೂ ಪ್ರಶ್ನೆ ಮಾಡಕ್ಕೆ ಶುರು ಮಾಡಿದ್ರು. ಕೊನೆಗೆ ಈ ವಿರೋಧನೆಲ್ಲ ಸಹಿಸೋಕೆ ಆಗದೆ ಜೆರೋಮ್ ರೋಮ್ ಬಿಡೋಕೆ ನಿರ್ಧಾರ ಮಾಡಿದ್ರು.
ಹೌದು, ಈ ವಿರೋಧವೇ ಬಹುಶಃ ಅವರನ್ನ ಅವರ ಜೀವನದ ಅತ್ಯಂತ ಮುಖ್ಯವಾದ ಶಾಶ್ವತವಾದ ಕೆಲಸಕ್ಕೆ ಕರ್ಕೊಂಡು ಹೋಯಿತು, ಅಂದ್ರೆ ಪವಿತ್ರ ಭೂಮಿಗೆ, ಬೆತ್ಲೆಹೆಮ್ಗೆ. ಅವರ ಜೊತೆ ಅವರ ಶಿಷ್ಯರಾಗಿದ್ದ ಕೆಲವು ಧಾರ್ಮಿಕ ಮಹಿಳೆಯರು ರೋಮ್ ಬಿಟ್ಟು ಹೊರಟರು. ಅಂತಿಯೋಕ್ಯ ಮೂಲಕ ಅವರು ಪ್ಯಾಲೆಸ್ಟೀನ್ಗೆ ಹೋದರು. ಜೆರೋಮ್ಗೆ ಏಸುವಿನ ಜನ್ಮಸ್ಥಳವಾದ ಬೆತ್ಲೆಹೆಮ್ ಬಗ್ಗೆ ಮೊದಲಿಂದಲೂ ಒಂದು ಆ, ವಿಶೇಷವಾದ ಆಕರ್ಷಣೆ ಇತ್ತು.
ಹಾಗಾಗಿ ಅವರು ತಮ್ಮ ಉಳಿದ ಜೀವನವನ್ನ ಬೆತ್ಲೆಹೆಮ್ನಲ್ಲೇ ಕಳೆಯೋಕ್ ನಿರ್ಧಾರ ಮಾಡಿದ್ರು. ಏಸು ಹುಟ್ಟಿದ ಸ್ಥಳ ಅಂತ ನಂಬೋ ಆ ಚರ್ಚ್ ಆಫ್ ನೆಟಿವಿಟಿ ಪಕ್ಕದಲ್ಲೇ ಇದ್ದ ಗುಹೆಗಳಲ್ಲಿ ವಾಸವಾಗಿದ್ರು. ತಮ್ಮ ಅಧ್ಯಯನ, ಬರವಣಿಗೆ, ಪ್ರಾರ್ಥನೆ ಎಲ್ಲ ಮುಂದುವರೆಸಿದ್ರು.
ಹೌದು, ಅಲ್ಲಿ ಅವರು ಗಂಡಸರಿಗಾಗಿ ಒಂದು ಮಠ, ಹೆಂಗಸರಿಗಾಗಿ ಒಂದು ಕಾನ್ವೆಂಟ್ ಕೂಡ ಸ್ಥಾಪಿಸಿದ್ರು. ಮತ್ತು ಇಲ್ಲೇ ಆ ಗುಹೆಗಳ ಏಕಾಂತದಲ್ಲಿ ಅವರ ಮೇರುಕೃತಿ ವಲ್ಗೇಟ್ ಪೂರ್ಣಗೊಂಡಿತ್ತು.
ಓ.
ರೋಮ್ನಲ್ಲಿ ಶುರು ಮಾಡಿದ್ರಲ್ಲ ಹೊಸ ಒಡಂಬಡಿಕೆಯ ಭಾಷಾಂತರ, ಗ್ರೀಕ್ನಿಂದ ಲ್ಯಾಟಿನ್ಗೆ, ಅದನ್ನ ಪೂರ್ತಿ ಮಾಡೋಕೆ ಸುಮಾರು ಎಂಟು ವರ್ಷ ಹಿಡಿತು. ಅದಾದ್ಮೇಲೆ ಅವರು ತಮ್ಮ ಜೀವನದ ಬಹುದೊಡ್ಡ ಸವಾಲಿಗೆ ಕೈ ಹಾಕಿದ್ರು. ಅದು ಹಳೆಯ ಒಡಂಬಡಿಕೆಯ ಭಾಷಾಂತರ. ಇಲ್ಲೇ ನೋಡಿ ಜೆರೋಮ್ ಅವರ ಕ್ರಾಂತಿಕಾರಿ ಹೆಜ್ಜೆ ಇರೋದು.
ಕ್ರಾಂತಿಕಾರಿ ಹೆಜ್ಜೆ ಅಂದ್ರೆ ಹೇಗೆ? ಸ್ವಲ್ಪ ವಿವರಿಸಿ.
ಆ ಕಾಲದವರೆಗೂ ಹಳೆಯ ಒಡಂಬಡಿಕೆಯ ಲ್ಯಾಟಿನ್ ಭಾಷಾಂತರಗಳು ಹೆಚ್ಚಾಗಿ ಸೆಪ್ಟುಅಜೆಂಟ್ ಅಂತ ಒಂದು ಗ್ರೀಕ್ ಭಾಷಾಂತರ ಇತ್ತಲ್ಲ, ಅದನ್ನೇ ಆಧಾರಿಸಿದ್ವು.
ಹ್ಮ್ ಸೆಪ್ಟುಅಜೆಂಟ್.
ಸೆಪ್ಟುಅಜೆಂಟ್ ಕೂಡ ತುಂಬಾ ಹಳೆಯ ಗೌರವಾನ್ವಿತ ಭಾಷಾಂತರನೇ. ಆದ್ರೆ ಜೆರೋಮ್ ಹೆಬ್ರೈಕಾ ವೆರಿಟಾಸ್ ಅಂದ್ರೆ ಹಿಬ್ರೂ ಸತ್ಯ, ಅದನ್ನ ನೇರವಾಗಿ ತಿಳಿಬೇಕು ಅನ್ನೋ ಒಂದು ಅದಮ್ಯ ಬಯಕೆಯಿಂದ ಮೂಲ ಹಿಬ್ರೂ ಹಸ್ತಪ್ರತಿಗಳಿಂದಲೇ ಲ್ಯಾಟಿನ್ಗೆ ಭಾಷಾಂತರಿಸೋಕೆ ನಿರ್ಧರಿಸಿದ್ರು.
ಓ.
ಇದು ಆ ಕಾಲಕ್ಕೆ ತುಂಬಾನೇ ಧೈರ್ಯದ ಮತ್ತು ಆ, ವಿವಾದಾತ್ಮಕ ನಿರ್ಧಾರವಾಗಿತ್ತು. ಯಾಕಂದ್ರೆ ಇದು ಸೆಪ್ಟುಅಜೆಂಟ್ನ ಅಧಿಕಾರವನ್ನ ಪ್ರಶ್ನೆ ಮಾಡದ ಹಾಗೆ ಇತ್ತು, ಮತ್ತೆ ಹಿಬ್ರೂ ಭಾಷೆ ಯಹೂದಿ ಪಂಡಿತರ ಮೇಲೆ ಅವಲಂಬಿತ ಆಗ್ಬೇಕಿತ್ತು.
ಓಹೋ, ಹಾಗಾದ್ರೆ ಇದು ಬರೀ ಭಾಷಾಂತರದ ಕೆಲ್ಸ ಆಗಿರ್ಲಿಲ್ಲ, ಒಂದು ಥರ ದೈವಶಾಸ್ತ್ರೀಯ ನಿಲುವು ಆಗಿತ್ತು. ಈ ದೊಡ್ಡ ಕೆಲಸಕ್ಕೆ ಎಷ್ಟು ಸಮಯ ಹಿಡಿತು?
ಹಳೆ ಒಡಂಬಡಿಕೆಯನ್ನ ಮೂಲ ಹಿಬ್ರೋನಿಂದ ಲ್ಯಾಟಿನ್ಗೆ ಭಾಷಾಂತರಿಸೋಕೆ ಸುಮಾರು ಆ, ಹದಿನೈದು ವರ್ಷಗಳ ಸತತ ಪರಿಶ್ರಮ ಬೇಕಾಯಿತು. ಅಂದರೆ ಹೊಸ ಮತ್ತು ಹಳೆ ಒಡಂಬಡಿಕೆಗಳ ಈ ಪೂರ್ತಿ ಭಾಷಾಂತರ ಪ್ರಾಜೆಕ್ಟ್ಗೆ ಅವರ ಜೀವನದ ಸುಮಾರು ಇಪ್ಪತ್ಮೂರು ವರ್ಷಗಳ ಬೇಕಾಯಿತು.
ಅಬ್ಬಾ!
ಈ ಭಾಷಾಂತರಕ್ಕೆ ವಲ್ಗೇಟ್ ಅಂತ ಹೆಸರಿಟ್ರು.
ವಲ್ಗೇಟ್, ಇದರ ಅರ್ಥವೇನು?
ವಲ್ಗೇಟ್ ಅನ್ನೋ ಲ್ಯಾಟಿನ್ ಪದದ ಅರ್ಥ ಸಾಮಾನ್ಯ ಬಳಕೆಗಾಗಿ ಅಥವಾ ಜನಪ್ರಿಯ ಅಂತ. ಅಂದ್ರೆ ಈ ಭಾಷಾಂತರವು ಆ ಕಾಲದ ಪಾಶ್ಚಿಮಾತ್ಯ ಜಗತ್ತಿನ ಸಾಮಾನ್ಯ ಭಾಷೆಯಾಗಿದ್ದ ಲ್ಯಾಟಿನ್ನಲ್ಲಿ ಸಾಮಾನ್ಯ ಜನರಿಗೆ, ಚರ್ಚಿಗೆ ಸುಲಭವಾಗಿ ಅರ್ಥ ಆಗೋ ಹಾಗೆ ನಿಖರವಾದ ಬೈಬಲ್ ಪ್ರತಿಯನ್ನ ಕೊಡೋ ಗುರಿ ಹೊಂದಿತ್ತು. ಜೆರೋಮ್ ಅವರ ಈ ಭಾಷಾಂತರ ಅದರ ಸ್ಪಷ್ಟತೆ, ಸಾಹಿತ್ಯಿಕ ಸೌಂದರ್ಯ ಮತ್ತೆ ಮೂಲಕ್ಕೆ ಅದು ಎಷ್ಟು ನಿಷ್ಠವಾಗಿತ್ತು ಅನ್ನೋ ಕಾರಣಕ್ಕೆ ಬೇಗನೆ ಎಲ್ಲರ ಮನ್ನಣೆ ಪಡೀತು.
ಮತ್ತು ಅದರ ಮಹತ್ವ ಎಷ್ಟಿತ್ತಂದ್ರೆ, ಸುಮಾರು ಹನ್ನೊಂದು ಶತಮಾನಗಳ ನಂತರ ಕ್ರಿಸ್ತಶ ಹದಿನೈದುನೂರ ನಲವತ್ತಾರರಲ್ಲಿ ನಡೆದ ಟ್ರೆಂಟ್ನ ಮಹಾಸಭೆ ಇದೆಯಲ್ಲ, ಕೌನ್ಸಿಲ್ ಆಫ್ ಟ್ರೆಂಟ್, ಅದು ಜೆರೋಮ್ ಅವರ ವಲ್ಗೇಟ್ ಭಾಷಾಂತರವನ್ನೇ ಕ್ಯಾಥೋಲಿಕ್ ಚರ್ಚ್ನ ಅಧಿಕೃತ ಲ್ಯಾಟಿನ್ ಬೈಬಲ್ ಅಂತ ಘೋಷಿಸಿತು.
ಹೌದು.
ಇದು ಅವರ ಕೆಲಸಕ್ಕೆ ಸಿಕ್ಕಿದ ಅತಿದೊಡ್ಡ ಗೌರವ ಮತ್ತೆ ಅದರ ದೀರ್ಘಕಾಲೀನ ಪ್ರಭಾವಕ್ಕೆ ಸಾಕ್ಷಿ ಅಲ್ವಾ?
ಹೌದು, ಖಂಡಿತವಾಗಿಯೂ. ವಲ್ಗೇಟ್ ಬರೀ ಒಂದು ಧಾರ್ಮಿಕ ಗ್ರಂಥ ಆಗಿರಲಿಲ್ಲ. ಅದು ಮಧ್ಯಯುಗದ ಯುರೋಪಿನ ಸಾಹಿತ್ಯ, ಕಲೆ, ಸಂಸ್ಕೃತಿ ಎಲ್ಲದರ ಮೇಲೂ ದೊಡ್ಡ ಪ್ರಭಾವ ಬೀರ್ತು. ವಲ್ಗೇಟ್ನಿಂದಾಗಿಯೇ ಲ್ಯಾಟಿನ್ ಭಾಷೆ ಪಶ್ಚಿಮ ಯುರೋಪ್ನಲ್ಲಿ ಜ್ಞಾನದ, ಆಡಳಿತದ ಭಾಷೆಯಾಗಿ ಮುಂದುವರಿಯೋಕೆ ಸಾಧ್ಯ ಆಯಿತು.
ವಲ್ಗೇಟ್ ಭಾಷಾಂತರದ ಜೊತೆಗೆ ಜೆರೋಮ್ ಬೇರೆ ಪುಸ್ತಕಗಳನ್ನು ಬರೆದಿದ್ದಾರಲ್ಲ?
ಹೌದು, ಅವರೊಬ್ಬ ಬಹುಮುಖ ಪ್ರತಿಭೆಯ ಲೇಖಕರು. ವಲ್ಗೇಟ್ ಅವರ ಮೇರುಕೃತಿ ನಿಜ, ಆದರೆ ಅವರು ಬೈಬಲ್ನ ಹಲವು ಪುಸ್ತಕಗಳ ಮೇಲೆ ಆಳವಾದ ವ್ಯಾಖ್ಯಾನಗಳನ್ನು ಬರೆದಿದ್ದಾರೆ. ಉದಾಹರಣೆಗೆ ಯಶಾಯನ ಪುಸ್ತಕದ ಮೇಲಿನ ವ್ಯಾಖ್ಯಾನ. ತಮ್ಮ ಭಾಷಾಂತರದ ಕೆಲಸದಿಂದ ಸಿಕ್ಕಿದ ಒಳನೋಟಗಳನ್ನೆಲ್ಲ ಈ ವ್ಯಾಖ್ಯಾನಗಳಲ್ಲಿ ಬಳಸಿಕೊಂಡಿದ್ದಾರೆ.
ಹ್ಮ್.
ಅವರು ಅನೇಕ ಸಂತರುಗಳ ಜೀವನ ಚರಿತ್ರೆಗಳನ್ನು ಬರೆದರು. ಇವು ಆ ಧೀರ ವ್ಯಕ್ತಿಗಳ ಜೀವನದ ಬಗ್ಗೆ ನಮಗೆ ಸಿಗುವ ಅತ್ಯಂತ ಹಳೆಯ ಐತಿಹಾಸಿಕ ದಾಖಲೆಗಳಲ್ಲಿ ಕೆಲವು.
ಕನ್ಯಾಮೇರಿ ಬಗ್ಗೆ, ಬ್ರಹ್ಮಚರ್ಯದ ಮೌಲ್ಯದ ಬಗ್ಗೆ ಮತ್ತೆ ಆ ಕಾಲದಲ್ಲಿದ್ದ ಧರ್ಮವಿರೋಧಿಗಳನ್ನ, ಹೆರೆಸೀಸನ್ನ ತೀವ್ರವಾಗಿ ಖಂಡಿಸಿಯೂ ಸಾಕಷ್ಟು ಬರೆದಿದ್ದಾರೆ. ಅವರ ಪತ್ರಗಳು ಕೂಡ ತುಂಬಾ ಮುಖ್ಯ ಅನ್ಸುತ್ತೆ.
ಹೌದು ಹೌದು ಆ ಪತ್ರಗಳು ಆ ಕಾಲದ ಧಾರ್ಮಿಕ, ಸಾಮಾಜಿಕ, ರಾಜಕೀಯ ಪರಿಸ್ಥಿತಿಗಳ ಬಗ್ಗೆ ಅಮೂಲ್ಯವಾದ ಮಾಹಿತಿ ಕೊಡ್ತವೆ. ಅವರ ಒಂದು ಹೇಳಿಕೆಯಂತೂ ಎಲ್ಲರಿಗೂ ಗೊತ್ತಿರೋ ಹಾಗೆ ಚಿರಸ್ಥಾಯಿಯಾಗಿದೆ.
ನೀವು ಹೇಳ್ತಿರೋದು ಆ ಬೈಬಲ್ನ ಅಜ್ಞಾನವೇ ಕ್ರಿಸ್ತನ ಅಜ್ಞಾನ ಅನ್ನೋ ಮಾತಿನ ಬಗ್ಗೆ ಅಲ್ವಾ?
ಅದೇ ಅದೇ ಇಗ್ನೋರಾಂತಿಯಾ ಸ್ಕ್ರಿಪ್ಟುರಾರಂ ಇಗ್ನೋರಾಂತಿಯಾ ಕ್ರಿಸ್ತಿ ಎಸ್ತ್ ಅಂತ. ಎಷ್ಟು ಅರ್ಥಗರ್ಭಿತವಾದ ಮಾತು ನೋಡಿ. ಧರ್ಮಗ್ರಂಥವನ್ನ ಅರಿಯದೆ ಕ್ರಿಸ್ತನನ್ನ ಪೂರ್ತಿಯಾಗಿ ಅರಿಯೋಕೆ ಸಾಧ್ಯ ಇಲ್ಲ ಅನ್ನೋದು ಅವರ ಗಟ್ಟಿ ನಂಬಿಕೆಯಾಗಿತ್ತು. ಅವರ ಇಡೀ ಜೀವನದ ಶ್ರಮವೇ ಈ ನಂಬಿಕೆ ಮೇಲೆ ನಿಂತಿತ್ತು.
ಬೆತ್ಲೆಹೆಮ್ನಲ್ಲಿ ಸುಮಾರು ಮೂವತ್ತು ನಲವತ್ತೈದು ವರ್ಷಗಳ ಕಾಲ ಕಳೆದ ನಂತರ ತಮ್ಮ ಎಂಬತ್ತರ ಆಸುಪಾಸಿನಲ್ಲಿ ಸೆಪ್ಟೆಂಬರ್ ಮೂವತ್ತು ಕ್ರಿಸ್ತಶಕ ನಾನೂರ ಇಪ್ಪತ್ತರಂದು ಸಂತ ಜೆರೋಮ್ ಬೆತ್ಲೆಹೆಮ್ನಲ್ಲೇ ಕೊನೆಯುಸಿರೆಳೆದರು.
ಅವರನ್ನ ಮೊದಲು ಬೆತ್ಲೆಹೆಮ್ಮಲ್ಲೇ ಸಮಾಧಿ ಮಾಡಿದ್ರು.
ಹ್ಮ್
ಆದರೆ ಆಮೇಲೆ ಅವರ ಅವಶೇಷಗಳನ್ನ ರೋಮ್ಗೆ ತಂದು ಅಲ್ಲಿನ ಪ್ರಸಿದ್ಧ ಸ್ಯಾಂಟಾ ಮಾರಿಯಾ ಮಾಜೋರೆ ಬಸಿಲಿಕಾದಲ್ಲಿ ಇಟ್ಟಿದ್ದಾನೆ. ಅವರ ಮರಣದ ನಂತರ ತುಂಬ ಬೇಗನೆ ಆ ಕಾಲದ ಪದ್ಧತಿಯಂತೆ ಜನರ ಒಪ್ಪಿಗೆಯಿಂದಲೇ ಅವರನ್ನ ಸಂತರು ಅಂತ ಪರಿಗಣಿಸಿದರು.
ಹ್ಮ್
ಆಮೇಲೆ ಹದಿನೇಳುನೂರ ಇಪ್ಪತ್ನಾಲ್ಕರಲ್ಲಿ ಪೋಪ್ ಬೆನೆಡಿಕ್ಟ್ ಫೋರ್ಟೀನ್ತ್ ಅವರು ಸಂತ್ ಜೆರೋಮ್ ಅವರನ್ನ ಚರ್ಚ್ನ ಪಂಡಿತ, ಅಂದ್ರೆ ಡಾಕ್ಟರ್ ಆಫ್ the church.
ಹೌದು, ಅದು ಕ್ಯಾಥಲಿಕ್ ಚರ್ಚ್ನಲ್ಲಿ ಕೊಡೋ ಉನ್ನತ ಗೌರವ ಅಲ್ವಾ ಅಸಾಧಾರಣ ಪಾಂಡಿತ್ಯಕ್ಕೆ?
ಹೌದು, ಆ ಗೌರವವನ್ನ ಅಧಿಕೃತವಾಗಿ ಘೋಷಿಸಿದರು.
ಇವತ್ತು ಅವರನ್ನ ಗ್ರಂಥಾಲಯಗಳು, ಗ್ರಂಥಪಾಲಕರು, ಬೈಬಲ್ ವಿದ್ವಾಂಸರು, ಭಾಷಾಂತರಕಾರರು, ವಿದ್ಯಾರ್ಥಿಗಳು, ಪುರಾತತ್ವಶಾಸ್ತ್ರಜ್ಞರು ಇವರೆಲ್ಲರ ಪೋಷಕ ಸಂತರು ಅಂತ ಗೌರವಿಸಲಾಗುತ್ತೆ.
ಒಟ್ನಲ್ಲಿ ನೋಡ್ರೆ ಸಂತ್ ಜೆರೋಮ್ ಅವರ ಜೀವನ ಅಂದ್ರೆ ಅದು ಜ್ಞಾನಕ್ಕಾಗಿ ಒಂದು ನಿರಂತರ ಹುಡುಕಾಟ, ಧರ್ಮಗ್ರಂಥದ ಮೇಲೆ ಅಚಲವಾದ ನಿಷ್ಠೆ ಮತ್ತೆ ತಮ್ಮ ನಂಬಿಕೆಗೋಸ್ಕರ ಎಂಥ ವಿರೋಧವನ್ನಾದರೂ ಎದುರಿಸೋ ಧೈರ್ಯದ ಕತೆ.
ಹೌದು.
ಶಾಸ್ತ್ರೀಯ ಸಾಹಿತ್ಯದ ಮೇಲಿನ ಪ್ರೀತಿಯಿಂದ ಶುರುವಾಗಿ ಮರುಭೂಮಿಯ ತಪಸ್ಸಿನ ಮೂಲಕ ಹಾದು ಕೊನೆಗೆ ತಮ್ಮೆಲ್ಲ ಪಾಂಡಿತ್ಯವನ್ನ ಬೈಬಲ್ ಅನ್ನು ಜನಸಾಮಾನ್ಯರಿಗೆ ತಲುಪಿಸ್ಲಿಕ್ಕಾಗಿ ಮುಡಿಪಾಗಿಟ್ಟ ಅವರ ಪಯಣ ಇದೆಯಲ್ಲ, ನಿಜಕ್ಕೂ ಎಲ್ಲರಿಗೂ ಸ್ಫೂರ್ತಿ ಕೊಡುವಂಥದ್ದು.
ಇದ್ರಿಂದ ನಾವು ಕಲಿಬಹುದಾದ ಮುಖ್ಯ ಪಾಠ ಏನಂದ್ರೆ, ಜ್ಞಾನವನ್ನ ಗಳಿಸೋದು ಅಷ್ಟೇ ಅಲ್ಲ, ಅದನ್ನ ಬೇರೆಯವರ ಒಳ್ಳೆಯದಕ್ಕೆ, ಸತ್ಯವನ್ನ ತಿಳಿಸ್ಲಿಕ್ಕೆ ಬಳಸುವುದು ಎಷ್ಟು ಮುಖ್ಯ ಅನ್ನೋದು. ಅವರ ಆ ಮಾತು, ಬೈಬಲ್ನ ಅಜ್ಞಾನವೇ ಕ್ರಿಸ್ತನ ಅಜ್ಞಾನ ಅನ್ನೋದು ಧರ್ಮಗ್ರಂಥದ ಅಧ್ಯಯನದ ಮಹತ್ವವನ್ನ ಯಾವಾಗ್ಲೂ ನೆನಪಿಸುತ್ತೆ.
ಹೌದು, ಅವರ ವಲ್ಗೇಟ್ ಭಾಷಾಂತರ ಶತಮಾನಗಳ ಕಾಲ ಪಾಶ್ಚಿಮಾತ್ಯ ಜಗತ್ತಿನ ಆಧ್ಯಾತ್ಮಿಕ ಬೌದ್ಧಿಕ ಜೀವನದ ಆಧಾರಸ್ತಂಭವಾಗಿತ್ತು.
ಒಬ್ಬ ವ್ಯಕ್ತಿಯ ಬದ್ಧತೆ, ಪರಿಶ್ರಮ ಹೇಗೆ ಇತಿಹಾಸದ ಮೇಲೆ ಇಷ್ಟು ಆಳವಾದ ಪ್ರಭಾವ ಬೀರಬಹುದು ಅನ್ನೋದಕ್ಕೆ ಜೆರೋಮ್ ಒಂದು ಅತ್ಯುತ್ತಮ ಉದಾಹರಣೆ.
ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರು ಯೋಚನೆ ಮಾಡ್ಲಿಕ್ಕೆ ಒಂದು ವಿಷಯವನ್ನ ಮುಂದಿಡೋಣ ಅಂತ ಅನಿಸ್ತಿದೆ. ಜೆರೋಮ್ ಅವರ ಜೀವನ ನೋಡಿದ್ರೆ ಪಾಂಡಿತ್ಯ ಮತ್ತು ನಂಬಿಕೆಯ ನಡುವೆ ಕೆಲವೊಮ್ಮೆ ಆ ತೀವ್ರವಾದ ಭಾವೋದ್ವೇಗದ ವ್ಯಕ್ತಿತ್ವ ಮತ್ತು ಕಠಿಣ ಆಧ್ಯಾತ್ಮಿಕ ಶಿಸ್ತಿನ ನಡುವೆ ಒಂದು ನಿರಂತರ ಸೆಣಸಾಟ ಕಾಣಿಸುತ್ತೆ.
ಹ್ಮ್ ನಿಜ.
ಅವರು ತಮ್ಮ ಶಾಸ್ತ್ರೀಯ ಜ್ಞಾನವನ್ನ ಧರ್ಮಸೇವೆಗೆ ಬಳಸ್ಕೊಂಡ್ರು. ಆದ್ರೆ ಆ ಜ್ಞಾನದ ಮೇಲಿನ ವ್ಯಾಮೋಹದ ವಿರುದ್ಧ ಹೋರಾಡಿದ್ರು. ಅವರಲ್ಲಿ ಉತ್ಕಟತೆ ಇತ್ತು, ಆದರೆ ಕೆಲವೊಮ್ಮೆ ಅದು ಕಠೋರತೆಯ ರೂಪ ತಗೊಳ್ತಿತ್ತು. ಇವತ್ತಿನ ನಮ್ಮ ಜಗತ್ತಿನಲ್ಲಿ ನಾವು ಈ ಬೇರೆ ಬೇರೆ ಶಕ್ತಿಗಳ್ನ, ನಮ್ಮ ಲೌಕಿಕ ಜ್ಞಾನ, ನಮ್ಮ ಆಳವಾದ ನಂಬಿಕೆಗಳು, ನಮ್ಮ ವ್ಯಕ್ತಿತ್ವದ ಬಲ ಮತ್ತು ದುರ್ಬಲ್ಯಗಳು ಇವೆಲ್ಲ ಹೇಗೆ ಒಂದುಗೂಡಿಸಬಹುದು? ಈ ಸಮತೋಲನವನ್ನ ಕಂಡ್ಕೊಳ್ಳೋದ್ರಲ್ಲಿ ಜೆರೋಮ್ ಅವರ ಹೋರಾಟ ನಮ್ಗೇನಾರು ದಾರಿ ತೋರಿಸಬಹುದಾ? ಇದರ ಬಗ್ಗೆ ಆಲೋಚನೆ ಮಾಡೋದು ಒಂದ್ ರೀತಿ ಆ, ಸ್ವಾರಸ್ಯಕರ ಅಲ್ವಾ?